ಪ್ರತಿದಿನ ಗೋಧಿ ಚಪಾತಿ ತಿನ್ನುವವರು ಈ ವಿಡಿಯೋನ ಒಮ್ಮೆ ನೋಡಲೇಬೇಕು. ಈ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳದೇ ಇದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ವಿಡಿಯೋ ನೋಡಿದ ಮೇಲೆ ಎಷ್ಟು ಪ್ರಮಾಣದ ಗೋಧಿಯನ್ನು ಸೇವಿಸಬೇಕು ಎಂಬುದನ್ನು ನೀವೇ ನಿರ್ಧರಿಸಿಕೊಳ್ಳಿ. ಭಾರತೀಯರಾದ ನಾವು ಸಾಮಾನ್ಯವಾಗಿ ಗೋಧಿಯಿಂದ ಹೆಚ್ಚಾಗಿ ಚಪಾತಿಗಳನ್ನು ಮಾಡುತ್ತೇವೆ ಅಥವಾ ಗೋಧಿ ನುಚ್ಚಿನಿಂದ ಉಪ್ಪಿಟ್ಟು, ಕಿಚಡಿ, ಗೋಧಿ ದೋಸೆ ಹೀಗೆ ಅನೇಕ ರೆಸಿಪಿಗಳನ್ನು ಮಾಡಿ ತಿನ್ನುತ್ತೇವೆ. ಆದರೆ ಈ ಗೋಧಿಯ ಹಿಂದಿನ ಕಥೆ ತುಂಬ ಜನರಿಗೆ ಗೊತ್ತೇ ಇಲ್ಲ. ನಮ್ಮ ಪೂರ್ವಜರು ಈ ಗೋಧಿಯನ್ನು ತಿನ್ನುವುದಿರಲಿ, ಯಾರೂ ಕೂಡ ಇದನ್ನು ನೋಡಿರಲಿಲ್ಲ. ಹೌದು, ಗೋಧಿ ನಮ್ಮ ದೇಶದ ಧಾನ್ಯವಲ್ಲ. ಕೆಲವು ವರ್ಷಗಳ ಹಿಂದೆ ಅಂದರೆ 1965ರಲ್ಲಿ ಅಮೆರಿಕ ಸರ್ಕಾರವು ಗೋಧಿಯನ್ನು ರವೆಯಾಗಿ ಮಾಡಿ ನಮ್ಮ ದೇಶಕ್ಕೆ ಕಳುಹಿಸಿ ಹಳ್ಳಿ ಹಳ್ಳಿಗಳಲ್ಲಿರುವ ಶಾಲೆಗಳಲ್ಲಿ ಉಪ್ಪಿಟ್ಟನ್ನು ತಯಾರಿಸಿ ಉಚಿತವಾಗಿ ತಿನ್ನಿಸುತ್ತಿದ್ದರು. ಇದರ ನಂತರವೇ ಗೋಧಿಯನ್ನು ನಮ್ಮ ದೇಶದ ಜನರು ತಿನ್ನಲು ಕಲಿತರು. 1975ರ ನಂತರ ಈ ಗೋಧಿಯನ್ನು ನಮ್ಮ ದೇಶದಲ್ಲಿ ಬೆಳೆಯಲು ಶುರು ಮಾಡಿದರು. ಗೋಧಿಯನ್ನು ಹೆಚ್ಚಾಗಿ ಬೆಳೆಯುವ ರಾಜ್ಯ ಪಂಜಾಬ್. ಇಂದು ಇಡೀ ದೇಶದಲ್ಲಿಯೇ ಪಂಜಾಬ್ ಒಂದು ದೊಡ್ಡ ಕ್ಯಾನ್ಸರ್ ರಾಜ್ಯ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಗೋಧಿ ಆರೋಗ್ಯಕ್ಕೆ ಒಳ್ಳೆಯದಲ್ಲವೇ? ಗೋಧಿ ತಿನ್ನುವುದರಿಂದ ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆಯೇ ಎಂಬ ಪ್ರಶ್ನೆಗಳು ನಿಮ್ಮಲ್ಲಿ ಏನಾದರೂ ಮೂಡಿದ್ದರೆ, ಹೌದು, ಗೋಧಿಯನ್ನು ಹೆಚ್ಚಾಗಿ ಸೇವಿಸುವುದು ಒಳ್ಳೆಯದಲ್ಲ. ಗೋಧಿಯಲ್ಲಿ ಗ್ಲುಟೆನ್ ಎಂಬ ರಾಸಾಯನಿಕ ಅಂಶವಿರುತ್ತದೆ. ಇದು ನಮ್ಮ ಕರುಳಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಗೋಧಿ ಕರುಳಿನಲ್ಲಿ ಸರಿಯಾಗಿ ಜೀರ್ಣವಾಗುವುದಿಲ್ಲ. ಗೋಧಿಯನ್ನು ಹೆಚ್ಚಾಗಿ ಸೇವಿಸುವುದರಿಂದ ದೇಹದ ಉಷ್ಣತೆ ಹೆಚ್ಚಾಗಿ ಮಲಬದ್ಧತೆಯ ಸಮಸ್ಯೆಯೂ ಕೂಡ ಉಂಟಾಗ್ತದೆ. ಮಲಬದ್ಧತೆಯ ಸಮಸ್ಯೆ ಉಂಟಾದಾಗ ಗ್ಯಾಸ್ಟ್ರಿಕ್ ಅಸಿಡಿಟಿ ಅಂತಹ ಸಮಸ್ಯೆಗಳು ಕೂಡ ಉಂಟಾಗ್ತದೆ ಮತ್ತು ಕೀಲು ನೋವನ್ನು ಬರುವಂತೆ ಮಾಡಿ ನಮ್ಮ ಜೀವನವನ್ನು ನರಕವಾಗಿಸುತ್ತದೆ. ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಇರುವವರು ಅನ್ನವನ್ನು ಸೇವಿಸುವುದಿಲ್ಲ, ಆದರೆ ಚಪಾತಿಯನ್ನು ತಿನ್ನುತ್ತಾರೆ. ಈ ಚಪಾತಿಯನ್ನು ತಯಾರಿಸುವುದು ಇದೇ ಗೋಧಿಯಿಂದ. ಮೇಲೆ ಹೇಳಿದ ಹಾಗೆ ಗೋಧಿಯನ್ನು ಹೆಚ್ಚಾಗಿ ಸೇವಿಸುವುದರಿಂದ ನಷ್ಟವೇ ಹೆಚ್ಚು. ಹಾಗಾಗಿ ಬ್ಯಾಲೆನ್ಸ್ ಡಯಟ್ ಅಂದರೆ ಸಮತೋಲಿತ ಆಹಾರವನ್ನು ಸೇವಿಸುವುದು ಉತ್ತಮ. ಹೆಚ್ಚಾಗಿ ಗೋಧಿ ಹಿಟ್ಟಿನಿಂದ ತಯಾರಿಸಿರುವ ಖಾದ್ಯಗಳನ್ನು ಸೇವಿಸುವುದರಿಂದ ಪೈಲ್ಸ್ ಸಮಸ್ಯೆ ಕೂಡ ಕಾಡುತ್ತದೆ. ಇನ್ನು ನೀವು ಪ್ರತಿದಿನ ಚಪಾತಿಯನ್ನು ಮಾತ್ರ ಸೇವಿಸಿದರೆ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಗಳು ಹೆಚ್ಚಾಗಿ ಪ್ರೋಟೀನ್ ಕೊರತೆ ಉಂಟಾಗುತ್ತದೆ. ಇದರಿಂದ ದೇಹದಲ್ಲಿ ಬೊಜ್ಜು ಮುಂತಾದ ಹಲವು ರೀತಿಯ ಸಮಸ್ಯೆಗಳು ಶುರುವಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಆಹಾರದಲ್ಲಿ ಸೀಮಿತ ಪ್ರಮಾಣದ ಚಪಾತಿಯನ್ನು ಮಾತ್ರ ಸೇವಿಸಿ. ಎಲ್ಲ ರೀತಿ ಧಾನ್ಯಗಳು, ಹಣ್ಣುಗಳು ಮತ್ತು ತರಕಾರಿಯನ್ನು ಆಹಾರದಲ್ಲಿ ಸೇರಿಸಿ. ಒಟ್ಟಾರೆ ಹೇಳುವುದೆಂದರೆ ಪಾಶ್ಚಾತ್ಯ ದೇಶದಿಂದ ಬಂದಿರುವ ಈ ಧಾನ್ಯ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಥವಾ ಎಷ್ಟು ಕೆಟ್ಟದ್ದು ಎಂದು ಗೋಧಿಯನ್ನು ಹೆಚ್ಚಾಗಿ ನಿಮ್ಮ ಆಹಾರದಲ್ಲಿ ಬಳಸನ್ನ ಒಮ್ಮೆ ಯೋಚಿಸಿ. ಹಾಗೆ ಒಂದು ವೇಳೆ ನೀವು ಗೋಧಿಯನ್ನು ಬಳಸಲೇಬೇಕು ಎಂದಾದರೆ ಇಡೀ ಗೋಧಿಯನ್ನು ರುಬ್ಬಿ ಅದರಿಂದ ದೋಸೆ ಮುಂತಾದ ಖಾದ್ಯಗಳನ್ನು ಅಥವಾ ತಿಂಡಿಗಳನ್ನು ತಯಾರಿಸಿ ತಿನ್ನಬಹುದು ಅಥವಾ ಗೋಧಿ ನುಚ್ಚಿನಿಂದಲೂ ಮಾಡಬಹುದು. ಇದರಲ್ಲಿ ಗ್ಲುಟೆನ್ ಅಂಶವು ಹೆಚ್ಚಾಗಿ ಇರುವುದಿಲ್ಲ. ಬದಲಿಗೆ ಗೋಧಿ ಹಿಟ್ಟಿನಿಂದ ತಯಾರಿಸಿರುವ ಚಪಾತಿ ಅಥವಾ ಯಾವುದೇ ತಿಂಡಿ ಖಾದ್ಯಗಳನ್ನು ಅತಿಯಾಗಿ ಸೇವಿಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇವಿಷ್ಟು ಇಂದಿನ ಮಾಹಿತಿ. ಧನ್ಯವಾದಗಳು.